ಕರ್ನಾಟಕ ಜನಸೇವಾ ವೇದಿಕೆವತಿಯಿಂದ ಹಾಗೂ ಮಾಜಿ ಸಚಿವರು, ಶಾಸಕರು ಆದ ಕೆ ಗೋಪಾಲಯ್ಯ, ಶ್ರೀಮತಿ ಹೇಮಲತಾ ಗೋಪಾಲಯ್ಯ, ಮಾಜಿ ಉಪಪೌರರು ಬಿಬಿಎಂಪಿ ಮತ್ತು ಎಚ್ಎಂ ಪ್ರಸನ್ನ ಪ್ರಿಸ್ಟಿನ್ ಹಾಸ್ಪಿಟಲ್ ಮಾಲೀಕರು ಇವರ ನೇತೃತ್ವದಲ್ಲಿ 6ನೇ ವರ್ಷದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಿದ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಪಾದಯಾತ್ರೆ ತೆರಳುವ ಯಾತ್ರಿಗಳಿಗೆ ಉಚಿತವಾಗಿ ಆರೋಗ್ಯ ತಪಾಸಣಾ ನಡೆಸಲಾಗುವುದು. ಈ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿ ದೀಪ ಹಚ್ಚುವ ಮೂಲಕ ಆರೋಗ್ಯ ಶಿಬಿರಕ್ಕೆ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಜಯರಾಮಣ್ಣ, ಶಿವರಾಜು, ಕಂಬಿ ಶ್ರೀನಿವಾಸ್, ಎಚ್ಎಂ ಹನುಮಂತಯ್ಯ, ಡಿ ಶ್ರೀನಿವಾಸ್, ಮಮತಾ ಕೃಷ್ಣವೇಣಿ, ಸಿ ವೆಂಕಟೇಶ್ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ವೇದಿಕೆ ವತಿಯಿಂದ ಒಂದು ಪ್ರತಿ ವರ್ಷ ಒಂದಲ್ಲ ಒಂದು ಕಾರ್ಯಕ್ರಮವನ್ನು, ವಿಶೇಷವಾಗಿ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ಅದನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಮತ್ತು ಇವತ್ತು ಧರ್ಮಸ್ಥಳ ಪಾದಯಾತ್ರೆ ಸಂದರ್ಭದಲ್ಲಿ ಹೋಗ್ತಕ್ಕಂಥ ಭಕ್ತಾದಿಗಳಿಗೆ ಏನಾದರೂ ಅನಾನುಕೂಲ ಆದಂಥ ಸಂದರ್ಭದಲ್ಲಿ ಉಚಿತವಾದಂಥ ವೈದ್ಯಕೀಯ ಚಿಕಿತ್ಸೆ ಇರ್ಬೋದು ಮತ್ತು ಎಲ್ಲ ಥರದ ಸೌಲಭ್ಯಗಳನ್ನು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಸಂಸ್ಥಾಪಕ ಅಧ್ಯಕ್ಷರಾದ ಡಿ ಶ್ರೀನಿವಾಸ್ ಅವರು ಅವರ ನೇತೃತ್ವದಲ್ಲಿ ಮತ್ತು ಎಲ್ಲ ಅವರ ಬಳಗ ಏನಿದೆ, ಅವರ ತಂಡ ಭಾಳ ವಿಶೇಷವಾದ ರೀತಿಯಲ್ಲಿ ಇವತ್ತು ಅನುದಾನ ಇರ್ಬೋದು, ಉಚಿತವಾದಂಥ ಹೆಲ್ತ್ ಕ್ಯಾಂಪ್ ಇರ್ಬೋದು ಮತ್ತು ಈ ಥರ ಕಾರ್ಯಕ್ರಮಗಳನ್ನು ಕೆಲವೇ ಕೆಲವು ಮಂದಿಗಳಲ್ಲಿ ಸಹ ಇವರು ಒಬ್ಬರು ಮಾಡ್ತಾಯಿದ್ದಾರೆ. ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಭಗವಂತ ಕೊಡಲಿ. ಮತ್ತು ಭಕ್ತಾದಿಗಳು ಆ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸನ್ನಿಧಿವರೆಗೂ ಸಹ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವರೆಲ್ಲ ಭಕ್ತಾದಿಗಳಿಗೆ ಸಹ ಯಾವುದೇ ಥರ ಅಡಚಣೆ ಆಗದ ರೀತಿಯಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಟ್ಟು ಆ ಒಂದು ಈ ಸಂಸ್ಥೆಯಿಂದ ವೇದಿಕೆಯಿಂದ ಅವ್ರಿಗೆ ಸೌಲಭ್ಯ ಒದಗಿಸ್ತಾ ಇರ್ತ ನಿಟ್ಟಿನಲ್ಲಿ ಆ ಭಗವಂತ ಇನ್ನೂ ಹೆಚ್ಚಿನ ರೀತಿಯ ಶಕ್ತಿಯನ್ನು ಮತ್ತು ಆರೋಗ್ಯವನ್ನು ಇವರ ತಂಡಕ್ಕೆ ಮತ್ತು ಶ್ರೀನಿವಾಸ್ ಅವ್ರಿಗೆ ಎಲ್ರಿಗೂ ಸಹ ನೀಡಲಿ, ಅವ್ರ ಕುಟುಂಬದವ್ರಿಗೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಆಶಿಸ್ತೇನೆ. ಮತ್ತೊಮ್ಮೆ ಅವರೆಲ್ಲರೂ ಸಹ ಭಗವಂತ ಆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಶುಭಾಶಯನ ಕೋರ್ತೇನೆ.
ಸೇವೆ ವೇದಿಕೆ ಆಶ್ರಯದಲ್ಲಿ ಹಾಗೂ ಪಿಸ್ಟಿನ್ ಹಾಸ್ಪಿಟ್ಲ ಒಂದು ಸಹಯೋಗದೊಂದಿಗೆ ಇವತ್ತು ಯಾರು ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗ್ತಾರೆ ಅವ್ರಿಗೆ ಮಧ್ಯದಲ್ಲಿ ಊಟದ ವ್ಯವಸ್ಥೆ ಮಾಡೋರಿದ್ದಾರೆ, ಎಲ್ಲ ವ್ಯವಸ್ಥೆ ಆಗುತ್ತೆ. ಆದರೆ ಮುಖ್ಯವಾಗಿ ಬೇಕಾಗಿರೋದು ವೈದ್ಯಕೀಯ ಸೇವೆ. ಈ ಸೇವೆಯನ್ನು ನಮ್ಮ ಶ್ರೀನಿವಾಸ್ ಅವರು ಮತ್ತು ಪಾಪಣ್ಣವರು ಮತ್ತು ಎಲ್ಲ ಸೇರಿದಂಥ ಮುಖಂಡರು, ಹನುಮಂತಯ್ಯನವರು ಇವರೆಲ್ಲ ಸೇರಿ ಮುಖಂಡರು ಇವತ್ತು ಆಯೋಜನೆ ಮಾಡಿದ್ದಾರೆ.
ಹನುಮಂತಯ್ಯ.
ನಿಜವಾಗ್ಲೂ ಇದು ಒಳ್ಳೆಯ ಸೇವೆ ಇದು. ಯಾಕೆಂದರೆ ಇಲ್ಲಿಂದ ಪಾದಯಾತ್ರೆ ನಡ್ಕೊಂಡು ಹೋಗುವಂಥವ್ರಿಗೆ ಏನಾದರೂ ಸಮಸ್ಯೆ ಆದರೆ ತಕ್ಷಣ ಒಂದು ತುರ್ತಾದ ವೈದ್ಯಕೀಯ ಸೇವೆ ಕೊಡುವಂಥ ಒಂದು ಸೇವೆಯನ್ನು ಏನು ಹಮ್ಮಿಕೊಂಡಿದ್ದಾರೆ, ಇವರಿಗೆ ನಿಜವಾಗ್ಲೂ ಖಂಡಿತ ಒಳ್ಳೇದಾಗಲಿ. ಏನು ಅವತ್ತು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಕೇಳ್ತಾ, ನಮ್ಮ ಗೋಪಾಲಣ್ಣವರು ಈ ನಿಮಗೆ ಗೊತ್ತು, ತಮ್ಮ ಜನಪ್ರಿಯ ಶಾಸಕರು, ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಗೋಪುರಣ
ಪಾದಯಾತ್ರೆಯಲ್ಲಿ ಸುಮಾರು ಈ ಕ್ಷೇತ್ರದಿಂದ ಸುಮಾರು 150ಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಹೊರಡ್ತಾರೆ. ಇಲ್ಲಿ ಹೊರಡಬೇಕಾದ್ರೆ 150, ಆದರೆ ಅಲ್ಲಿ ಕೊನೆ ಕೊನೆಗೆ ಎಲ್ಲ ಕಡೆಯಿಂದ ಬಂದು ಸೇರುವಂಥ ಭಕ್ತಾದಿಗಳು ಸುಮಾರು 300ರಿಂದ 400 ಜನ,
ಇಲ್ಲ, 30ರಿಂದ 40 ಸಾವಿರ ಜನ ಸರ್.
30ರಿಂದ 40 ಸಾವಿರ ಜನ ಒಟ್ಟಿಗೆ ಹೋಗುವಂಥ ಭಾಗವಹಿಸ್ತಾರೆ.
ಹಾಂ, ಇದೆ.
ಎಲ್ಲ ಊಟ ವ್ಯವಸ್ಥೆ, ಊಟ ವಸತಿ ಎಲ್ಲ ವ್ಯವಸ್ಥೆ ಆಗಿರುತ್ತೆ. ಜೊತೆಗೆ ಈ ಕರ್ನಾಟಕ ಜನಸೇನಾ ಆಶ್ರಯ ಏನು ಮಾಡಿದ್ದಾರೆ ಅಂದರೆ ಅವರಿಗೆ ವೈದ್ಯಕೀಯ ಸೇವೆ ಉಚಿತವಾಗಿ, ಏನಂದರೆ ನಡ್ಕೊಂಡು ಹೋಗೋದವ್ರಿಗೆ, ಯಾರಿಗಾನ ಶುಗರ್ ಇದ್ದವ್ರಿಗೆ ಮತ್ತು BP ಇದ್ದಂಥವ್ರಿಗೆ, ಯಾರಿಗಾನ ಸುಸ್ತಾದಂಥವ್ರಿಗೆ ಅಲ್ಲೇ ತುರ್ತಾದ ಒಂದು ಸೇವೆ ಅಂತ ಕೊಡುವಂಥ ಒಂದು ಒಳ್ಳೆಯ ವ್ಯವಸ್ಥೆ ಮಾಡಿದ್ದಾರೆ.
ನಮಸ್ತೆ. ಕರ್ನಾಟಕ ಜನಸೇವೆ ವತಿಯಿಂದ ರಾಜ್ಯ ಮಟ್ಟದಿಂದ ಇಟ್ಕೊಂಡು ಬೆಂಗಳೂರು ಅಂದರೆ ಎಲ್ಲ ಸುತ್ತಮುತ್ತ ರಾಜ್ಯಗಳಲ್ಲಿ ಎಲ್ಲ ಭಕ್ತಾದಿಗಳಿಗೆ ಉಚಿತ ಆರೋಗ್ಯ ಶಿಬಿರವನ್ನು ನಮ್ಮ ಪಿಸ್ಟಿನ್ ಡಾಕ್ಟರಾದ
ಪ್ರಸನ್ನ.
ಪ್ರಸನ್ನ ಅವರು, ಪ್ರಸನ್ನ ಉಚಿತವಾಗಿ ಈ ಆರೋಗ್ಯ ಶಿಬಿರಕ್ಕೆ ಮುಖ್ಯವಾಗಿ ಅವರೇ ಹಾಗೂ ನಮ್ಮ ಗೋಪಾಲಣ್ಣ ಅವರು ಇಲ್ಲಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹೋಗುವವರೆಗೂ ಖರ್ಚು ವೆಚ್ಚಗಳು ನೋಡಿಕೊಂಡು ಎಲ್ಲ ಒಂದು ಕಾರ್ಯಕ್ರಮಕ್ಕೆ ಸೆಂಟರ್ನಲ್ಲಿ ಬಂದವರು ಭಾಗವಹಿಸ್ತಾರೆ. ಆದ್ದರಿಂದ ಇಲ್ಲಿ ಸುಮಾರು ರಾಜ್ಯ ಮಟ್ಟದಲ್ಲಿ ಒಂದು 40,000 ಜನ ಧರ್ಮಸ್ಥಳಕ್ಕೆ ಹೋಗ್ತಾರೆ. ಎಲ್ಲರಿಗೂ ಆರೋಗ್ಯ ಶಿಬಿರವನ್ನು ಇಲ್ಲಿ ಬೆಂಗಳೂರಿಂದ ಹಿಡ್ಕೊಂಡು ಧರ್ಮಸ್ಥಳದವರೆಗೂ ಉಚಿತವಾಗಿ ಸೇವೆಯನ್ನು ಕೊಡ್ತಾ ಇದ್ವಿ. ನೀರಿಂದಾಗಲಿ ಊಟದ್ದಾಗಲಿ ಎಲ್ಲ ವ್ಯವಸ್ಥೆ ಇರ್ತದೆ. ಇದು ನಾವು ನಡೆಸ್ತಾ ಇರೋದು ಇದು 6ನೇ ವರ್ಷದ್ದು, 6ನೇ ವರ್ಷದ ಆರೋಗ್ಯ ಶಿಬಿರವನ್ನು ಏರ್ಪಡಿಸ್ತಾ ಇದ್ದೀವಿ. ಡಿ ಶ್ರೀನಿವಾಸು, ರಾಜ್ಯ ಸಂಸ್ಥಾಪಕರು.
ಕರ್ನಾಟಕ ಜನಸೇವಾ ವೇದಿಕೆ ಇವರು ಸುಮಾರು 6 ವರ್ಷದಿಂದ ಈ ಪಾದಯಾತ್ರೆಗೆ ಸಾವಿರಾರು ಜನ ನಡ್ಕೊಂಡು ಹೋಗ್ತಾ ಇರ್ತಾರೆ. ಊಟಕ್ಕೆಲ್ಲ ವ್ಯವಸ್ಥೆ ಆಗಿರುತ್ತೆ, ಅಲ್ಲದಲ್ಲೇ ಸ್ಟೆಪ್ ಬೈ ಸ್ಟೆಪ್ ಊಟಕ್ಕೆ ವ್ಯವಸ್ಥೆ ಮಾಡಿರ್ತಾರೆ. ಅವ್ರಿಗೆ ಕೆಲವು ನಡ್ಕೊಂಡು ಹೋಗಿ ಕೆಲವು ಕಾಲಲ್ಲಿ ಮಪ್ಪಳೆ ಬಂದಿರುತ್ತೆ, ಕೈ ಕಾಲು ನೋವು, ಇನ್ನೊಂದು ನಾನಾ ಥರ ಕೆಲವು ಆರೋಗ್ಯಕ್ಕೆ ಸಂಬಂಧಪಟ್ಟ ಕೆಲವು ಮೆಡಿಷನ್ಗಳನ್ನೆಲ್ಲನ ಈ ಪ್ರಿಸ್ಟಿನ್ ಹಾಸ್ಪಿಟ್ಲು MD ಆದಂಥ ಪ್ರಿಸ್ಟಿನ್ ಹಾಸ್ಪಿಟ್ಲು ಪ್ರಸನ್ನ ಕುಮಾರ್ ಅವರು ಸುಮಾರು 8 ದಿವಸ ಆಂಬುಲೆನ್ಸ್ ಕಳಿಸ್ತಾರೆ. ಜೊತೆಗೆ ಮೆಡಿಷನ್ನು, ಅದಕ್ಕೆ ಈ ಜನಕ್ಕೆ ಏನೇನು ಬೇಕು ಸವಲತ್ತು ಅಂತ ಅದನ್ನೆಲ್ಲ ಪ್ರತಿಯೊಂದು ಆಂಬುಲೆನ್ಸಲ್ಲಿ ಹಾಕ್ಬಿಟ್ಟು ಅದ್ರ ಜೊತೆಗೆ ಒಬ್ಬ ಡ್ರೈವರ್ ಇರ್ತಾರೆ, ಒಬ್ಬರು ನರ್ಸು ಇರ್ತಾರೆ ಅಟೆಂಡ್ ಮಾಡೋದಕ್ಕೆ ಅಲ್ಲಿ ಜನಗಳಿಗೆ. ಇವ್ರನ್ನ ಸುಮಾರು 8 ದಿವಸಗಳ ಕಾಲ ಕಳಿಸ್ಕೊಡ್ತಾರೆ ನಮ್ಮ ಕ್ಷೇತ್ರದಿಂದ. ಇದಕ್ಕೆ ಹಿನ್ನೆಲೆಯಾಗಿ ಎಲ್ಲ ಕೆಲವು ನಮ್ಮ ಕ್ಷೇತ್ರದ MLA ಅವರು ಗೋಪಾಲಣ್ಣರವರು, ಆಮೇಲೆ ನಮ್ಮ ಇವರು ಎಸ್ ಹರೀಶ್ ಅವರು, ನಮ್ಮ ಶ್ರೀನಿವಾಸ್ ಅವರು, ಜಯಸಿಂಹ ಅವರು, ಇದಕ್ಕೆಲ್ಲ ಕೆಲವು ಹಿನ್ನೆಲೆಯಾಗಿ ಜಯರಾಮಣ್ಣವರು, ಇವರೆಲ್ಲ ಕೆಲವು ಹಿನ್ನೆಲೆಯಾಗಿ ಸಪೋರ್ಟಾಗಿ ಇವರಿಗೆ ಒಂದು ಆಶೀರ್ವಾದ ಮಾಡಿ 8 ದಿವಸಗಳ ಕಾಲ ಅಲ್ಲಿ ಏನೇನು ಬೇಕು ಎಲ್ಲದನ್ನು ಸಪ್ಲೈ ಮಾಡಿ ಕಳಿಸ್ಕೊಡ್ತಾರೆ. ಖರ್ಚು ವೆಚ್ಚ ಎಲ್ಲ ಇವ್ರದ್ದೇ ಇರುತ್ತೆ. ಏನಂದ್ರೆ ಆಂಬುಲೆನ್ಸು ಅಲ್ಲಿ ಹೋಗ್ಬಿಟ್ಟು ಟ್ರೀಟ್ಮೆಂಟ್ ಕೊಡೋ ಸ್ವಲ್ಪ ಇವ್ರು ಇರ್ತಾರೆ, ಶ್ರೀನಿವಾಸ್ ಅವರು ಇರ್ತಾರೆ, ಆಮೇಲೆ ಹನುಮಂತರಾಜ್ ಅವರು, ಇದಕ್ಕೆ ಸಂಸ್ಥಾಪಕರಾದ ಶ್ರೀನಿವಾಸ್ ಅವರು. ಇದು 6 ವರ್ಷದಿಂದ ಈ ಥರ ಮಾಡಬೇಕಂತ ನಮ್ಮ ಹತ್ರ ಬಂದಿದ್ದು ನಮ್ಮ ಶ್ರೀನಿವಾಸ್ ಅವರು. ನಾನು ನೋಡ್ಬಿಟ್ಟು ಇದಕ್ಕೆ ಯಾರು ಸೂಕ್ತವಾದ ವ್ಯಕ್ತಿ ಹಿಡಿಬೋದು ಇದನ್ನು ಕಳ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಕ್ರಿಶ್ಚಿಯನ್ ಡಾಕ್ಟ್ರ್ ಹತ್ರ ಹೋದೆ, ಪ್ರಸನ್ನ ಕುಮಾರ್ ಅವ್ರ ಹತ್ರ. ಪ್ರಸನ್ನ ಕುಮಾರ್ ಅದಕ್ಕೆ ಪಾಪ ಅವರಿಲ್ಲ ಅನ್ನಿಲ್ಲ, ಒಪ್ಕೊಂಡ್ರು. ಸರ್ 8 ದಿವಸ ಇರುತ್ತೆ, ಈ ಥರ ಸುಮಾರು ಸಾವಿರಾರು ಜನ ನಡ್ಕೊಂಡು ಹೋಗ್ತಾ ಇರ್ತಾರೆ, ಅವ್ರುಗಳಿಗೆ ಮೆಡಿಷನ್ ಬೇಕು, ಕೆಲವೆಲ್ಲ ತುಂಬ ತೊಂದರೆಗಳು ಅನುಭವಿಸ್ಕೊಂಡು ಹೋಗ್ತಿರ್ತಾರೆ, ಏನು ಅವ್ರ ಭಕ್ತಿಯಿಂದ ಪಾದಯಾತ್ರೆ ಹೋಗಬೇಕು ಹೋಗ್ತಾ ಇರ್ತಾರೆ. ಅದಕ್ಕೆ ನಿಮ್ಮ ಕಡೆಯಿಂದ ಒಂದು ಸಪೋರ್ಟ್ ಏನಂತಂದರೆ ಸಣ್ಣ ಪುಟ್ಟ ಮೆಡಿಷನ್ಗೂ ಒಂದು ಆಂಬುಲೆನ್ಸ್ ಇದಕ್ಕೆ ಏನಾರ ತೊಂದರೆ ಆದರೆ ಅಕ್ಕಪಕ್ಕ ಹಾಸ್ಪಿಟ್ಲಿಗೆ ಸೇರ್ಸೋದಕ್ಕೆ ಅಂದಾಗ ಅವ್ರು ಒಪ್ಕೊಂಡು ಯಾವುದೇ ಕಾರಣಕ್ಕೂ ಇಲ್ಲ ಅನ್ನಲಿಲ್ಲ. 6 ವರ್ಷದ ಹಿಂದೆ ಒಪ್ಕೊಂಡ್ರು. ಆವಾಗ ನಾನು ಶ್ರೀನಿವಾಸ್ ಅವ್ರಿಗೂ ಹನುಮಂತರಾಜು ಕರ್ಕೊಂಡೋಗಿ ಅಲ್ಲಿ ಬಿಟ್ಬಿಟ್ಟು ಮಾತಾಡ್ಬಿಟ್ಟು, ನೋಡಪ್ಪ ಇನ್ನು ವರ್ಷ ವರ್ಷ ಇದೇನು ಮಾಡ್ಕೊಂಡು ಹೋಗ್ತಾರೆ, ನಡೆಸ್ಕೊಂಡು ಹೋಗಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವತ್ತಿಂದ ಇದುವರೆಗೂ ಸತತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.